ನಮಸ್ಕಾರ. ಮುಂದೆ ಏನು ಅಂದರೆ ಒಂದು ಸೀರಮ್ ಹೇಳ್ತೀನಿ, ಮನೇಲೇ ಮಾಡ್ಕೊಳ್ಬೇಕಾದಂಥ ಸೀರಮ್ ಅಥವಾ ಇದನ್ನು ಮಾಯಿಶ್ಚರೈಸರ್ ಅಂತ ಬೇಕಾದರೂ ನೀವು ಕರಿಬೋದು. ನಿಮಗೆ ಒಳ್ಳೆ ಗ್ಲೋ ಬರಬೇಕು ಮುಖದಲ್ಲಿ, ನಿಮಗೆ ಏನು ಪಿಗ್ಮೆಂಟೇಷನ್, ಡಾರ್ಕ್ ಸರ್ಕಲ್ ಮತ್ತು ಏನು ಒಂದು ಡಿಸ್ಕಲರೇಷನ್ ಇದೆ, ಇದನ್ನು ಹೋಗಬೇಕಂದ್ರೆ ನಾವು ಆಲ್ಮಂಡ್ ತೊಗೋಬೇಕಾಗತ್ತೆ. ಒಂದು 7ರಿಂದ 8 ಆಲ್ಮಂಡ್ಸು ಮತ್ತು ಒಂದು 2 ಸ್ಪೂನು ಅಕ್ಕಿ, ಇದಿಷ್ಟನ್ನು ಹಾಲಲ್ಲಿ ಅಥವಾ ನೀರಲ್ಲಿ ಓವರ್ ನೈಟ್ ನಾವು ನೆನೆಸಿಡ್ಬೇಕಾಗತ್ತೆ. ಇದನ್ನು ಓವರ್ ನೈಟ್ ನಾವು ನೆನೆಸಿಟ್ಟು ಮಾರನೇ ದಿನ ಇದನ್ನು ಒಂದು ಆಲ್ಮಂಡ್ ಏನಿದೆ ಅದನ್ನು ಸಿಪ್ಪೆ ತೆಗೆದು ನಾವು ರುಬ್ಬಬೇಕಾಗತ್ತೆ. ರುಬ್ಬಿಟ್ಟು ಇದನ್ನು ಸ್ವಲ್ಪ ಸ್ಟೈನ್ ಮಾಡಬೇಕಾಗತ್ತೆ. ಸ್ವಲ್ಪ ನಾವು ರುಬ್ಕೊಳ್ಳೋದಕ್ಕೆ ನಾವು ರೋಸ್ ವಾಟರ್ನ ಯೂಸ್ ಮಾಡ್ಬೋದು, ನೀರನ್ನ ಹಾಕಬೇಡಿ, ಇದ್ರ ಬದಲು ರೋಸ್ ವಾಟರ್ ಹಾಕ್ಬೋದು. ರೋಸ್ ವಾಟರ್ನ ಹಾಕಿ ಚೆನ್ನಾಗಿ ನುಣ್ಣಗೆ ನಾವು ಪೇಸ್ಟ್ ಮಾಡ್ಕೊಂಡು ಇದನ್ನು ನಾವು ಒಂದು ಟೀ ಫಿಲ್ಟರಲ್ಲಿ ಫಿಲ್ಟರ್ ಮಾಡಿಕೊಂಡು ಇದಕ್ಕೆ ನಾವು ಏನು ಮಾಡಬೇಕಾಗತ್ತೆ, 1 ಸ್ಪೂನ್ ಆಲೋವೆರಾ ಜೆಲ್ ಮತ್ತು ವಿಟಮಿನ್ ಇ ಆಯಿಲು ಇದಿಷ್ಟನ್ನು ಮಿಕ್ಸ್ ಮಾಡಿ ಮತ್ತು ಗ್ಲಿಸರಿನ್ ಇದಿಷ್ಟನ್ನು ಮಿಕ್ಸ್ ಮಾಡಿ ನಾವು ಚೆನ್ನಾಗಿ ಇದು ಮಾಡಿದ್ರೆ ಒಂದು ಕ್ರೀಮ್ ಕನ್ಸಿಸ್ಟೆನ್ಸಿ ಬರುತ್ತೆ ಅಥವಾ ಜೆಲ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇದನ್ನು ನಾವು ಡೈಲಿ ನೈಟ್ ಮಲಗುವಾಗ ಹಚ್ಚಿದ್ರೆ ಇದು ಮುಖಕ್ಕೆ ತುಂಬ, ನೀವು ಬೆಳಗ್ಗೆ ಎದ್ದಾಗ ನೋಡ್ಬೋದು, ನೀವು ಮುಖನ ಜಸ್ಟ್ ಒಂದ್ಸಲ ಸ್ಕ್ರಬ್ ಮಾಡಿದ್ರೆ ನಿಮ್ಮ ಮುಖದಲ್ಲಿರುವ ಕಲೆಗಳು, ಕೊಳೆ ಮತ್ತು ಇದೆಲ್ಲ ಒಂಥರ ಕಪ್ಪು ಕಪ್ಪುಗೆ ನಿಮ್ಮ ಕೈಗೆ ಸಿಗತ್ತೆ. ಎಷ್ಟು ಒಂದು ಮ್ಯಾಜಿಕಲ್ ಸೀರಮ್ ಅಂತ ಹೇಳ್ಬೋದು ಅಂದರೆ ನೀವು ಯೂಸ್ ಮಾಡಿದಾಗ ನಿಮಗೆ ಅದರ ರಿಸಲ್ಟ್ ಗೊತ್ತಾಗುತ್ತೆ. ಸೊ ಇದು ತುಂಬ ಅದ್ಭುತವಾದ ಒಂದು ಸೀರಮ್ ಅಥವಾ ಜೆಲ್ ಅಂತಲೇ ಹೇಳ್ಬೋದು. ಇದನ್ನು ದಯವಿಟ್ಟು ಎಲ್ಲರೂ ಟ್ರೈ ಮಾಡಿ ನೋಡಿ. ಮತ್ತು ಇನ್ನೊಂದು ಏನು ಅಂದರೆ ಗ್ಲೋ ಬರಬೇಕು. ನನಗೆ ಇವಾಗ ಏನೋ ಫಂಕ್ಷನ್ ಇದೆ ಇನ್ನೊಂದು ವಾರದಲ್ಲಿ, ನಾನು ಪಾರ್ಲರ್ಗೆಲ್ಲ ಹೋಗಿ ನಾನು ಇದು ಫೇಶಿಯಲ್ ಎಲ್ಲ ಮಾಡಿಸ್ಕೊಳಕ್ಕಾಗಲ್ಲ ಅಥವಾ ಅಷ್ಟು ಅಫೋರ್ಡ್ ಮಾಡೋಕ್ಕಾಗಲ್ಲ ಅನ್ನೋರು ಸೇಮ್ ಇದೇ ಒಂದು ಪ್ರೊಸೀಜರ್ಗೆ ಏನು ನಾನು ಬಾದಾಮಿ ಅಕ್ಕಿನ ಹೇಳಿದೆ, ಅದ್ರ ಜೊತೆಗೆ ನೀವು ಕೇಸರಿ ದಳ, ಕುಂಕುಮ ಕೇಸರಿ ಅಂತ ಏನು ಹೇಳ್ತೀವಿ, ಇದನ್ನು ನಾವು ನೀರಲ್ಲಿ ನೆನೆಸಿಡ್ಬೇಕಾಗತ್ತೆ. ನೀರಲ್ಲಿ ನೆನೆಸಿಟ್ಬಿಟ್ಟು ಇದನ್ನು ನಾವು ಸೇಮ್ ಪ್ರೊಸೀಜರಲ್ಲಿ ಮಾಡಿ ಇದನ್ನು ನಾವು ಹಚ್ತಾ ಬಂದರೆ ಮುಖ ತುಂಬ ಗ್ಲೋ ಆಗಿ ನಿಮಗೆ ಒಳ್ಳೆ ಪಿಂಕಿಶ್ ಟೋನ್ ಕೊಡ್ತಾ ಬರುತ್ತೆ. ಇವಾಗ ನ್ಯಾಚುರಲ್ ಬ್ಲೀಚ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ಕೆಲವರೆಲ್ಲ ಹೇಳ್ತಾರೆ ನಂಗೆ ಪಾರ್ಲರ್ಗೆ ಹೋಗಿ ಬ್ಲೀಚ್ ಎಲ್ಲ ಮಾಡಿಸ್ಕೊಳ್ಳೋಕೆ ಇಷ್ಟ ಇಲ್ಲ, ಕೆಮಿಕಲ್ ಬ್ಲೀಚ್ ಎಲ್ಲ ಅಂತ. ಅಂಥವ್ರು ಈ ಮನೇಲೇ ನಾವು ನ್ಯಾಚುರಲ್ ಆಗಿ ಬ್ಲೀಚ್ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಂದರೆ ಪೊಟ್ಯಾಟೊ ಜ್ಯೂಸ್ ಮತ್ತು ಟೊಮೆಟೊ ಜ್ಯೂಸು ಮತ್ತು ಗ್ಲಿಸರಿನ್, ಕೊಕೊನಟ್ ಆಯಿಲ್ ಮತ್ತು ಇದಕ್ಕೆ ನಾವು ಸ್ವಲ್ಪ ಈನೋ ಪೌಡರ್ ಕೂಡ ತೊಗೋಬೋದು, ಇಲ್ಲ ಬೇಕಿಂಗ್ ಸೋಡಾ ತೊಗೋಬೋದು. ಇದಕ್ಕೆ ಬೇಸಾಗಿ ನಾವು ಬೇಸನ್ ಅಥವಾ ರೈಸ್ ಪೌಡರ್ನ ಯೂಸ್ ಮಾಡ್ಬೋದು. ಇದಿಷ್ಟನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಈ ಪೊಟ್ಯಾಟೊಲು ಏನಿದೆ ಅಂದರೆ ಈ ಎಂಥ ಒಂದು ಕಲೆ ಕೂಡ ಇದನ್ನು ನಿರ್ಮೂಲನೆ ಮಾಡುತ್ತೆ. ನಮ್ಮ ಮುಖದಲ್ಲಿ dark spots, pigmentation due to sun exposure, ನಾವು ತುಂಬ ಸನ್ ಎಕ್ಸ್ಪೋಜರ್ ಮಾಡ್ತಾ ಇರ್ತೀವಿ. ಇವಾಗೆಲ್ಲ ಮನೆ ಒಳಗಡೆ ಇದ್ರೂ ನಮ್ಮ ಮುಖಗಳು ಟ್ಯಾನ್ ಆಗತ್ತೆ, ಕೈ ಕಾಲು ಟ್ಯಾನ್ ಆಗತ್ತೆ. ಸೊ ಇದನ್ನು ನಾವು ತಡೆಗಟ್ಟಬೇಕಂತಂದ್ರೆ ಪೊಟ್ಯಾಟೊ ಯೂಸ್ ಮಾಡ್ಬೋದು. ಸೊ ನಾವು ಏನು ಅಂದರೆ ಪೊಟ್ಯಾಟೊ ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಅಂತಾನೆ ಕರಿತೀವಿ. ಈ ಪೊಟ್ಯಾಟೊ ಮತ್ತು ಈ ಟೊಮೆಟೊ ಜ್ಯೂಸ್ ಮತ್ತು ಈ ಏನು ನಿಂಬೆಹಣ್ಣು ರಸ ಏನಂತ ಹೇಳ್ತೀವಿ, ಇದೆಲ್ಲ ನಮಗೆ ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಆಗಿ ವರ್ಕ್ ಆಗುತ್ತೆ. ಮತ್ತು ಲಿಕೋರೈಸ್ ಕೂಡ ತುಂಬ ಏನು ನಮ್ಮ ಕಲೆಗಳನ್ನ ತೆಗೆಯೋದ್ರಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಇವಾಗ ಏನು ಮಾಡಬೇಕಂದ್ರೆ ಈ ಒಂದು ನಿಂಬೆಹಣ್ಣು ಜ್ಯೂಸ್ ಆಗಲಿ ಅಥವಾ ಪೊಟ್ಯಾಟೊ ಜ್ಯೂಸ್ ಅಥವಾ ಒಂದು ಟೊಮೆಟೊ ಜ್ಯೂಸ್, ಇದಿಷ್ಟನ್ನು ನಾವು ಮಿಕ್ಸ್ ಮಾಡಿ ಇದಕ್ಕೆ ಗ್ಲಿಸರಿನ್, ಕೊಕೊನಟ್ ಆಯಿಲು ಮತ್ತು ಇದಕ್ಕೆ ಬೇಸನ್ನ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಪೇಸ್ಟ್ ಥರ ಮಾಡಿ ಮುಖಕ್ಕೆ ಹಚ್ಚಿ 20 ನಿಮಿಷ ಬಿಟ್ಟು ಇದನ್ನು ಬೆಚ್ಚಗಿರೋ ನೀರಲ್ಲಿ ತೊಳಿತಾ ಬಂದರೆ ಇದು ಮುಖಕ್ಕೆ ಒಳ್ಳೆ ಗ್ಲೋ ಕೊಡುತ್ತೆ ಮತ್ತು ನ್ಯಾಚುರಲ್ ಆಗಿ ನಿಮಗೆ ಬ್ಲೀಚ್ ಕೂಡ ಆಗತ್ತೆ. ಮತ್ತು ಇವಾಗ ನಾನೊಂದು ಐಸ್ ಪ್ಯಾಕ್ ಹೇಳ್ತಾ ಹೋಗ್ತೀನಿ. ಈ ಮನೇಲೇ ನೀವು ಈ ಒಂದು ಐಸ್ ಪ್ಯಾಕ್ ಮಾಡ್ಕೋಬೋದು. ಯಾಕೆಂದರೆ ಮುಖದಲ್ಲಿ ನಾವು ಐಸ್ನ ಮಸಾಜ್ ಮಾಡಬೇಕಾಗತ್ತೆ. ಈ ಏನಕ್ಕೆ ಮುಖಕ್ಕೆ ಐಸಿಂದ ಮಸಾಜ್ ಮಾಡಬೇಕಂದ್ರೆ ನಮ್ಮ ಮುಖದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಯಾಕಂದರೆ ನಾವು ದಿನನಿತ್ಯ ಕೆಲಸ ಮಾಡ್ತೀವಿ, ಎಕ್ಸಸೈಸ್ ಮಾಡ್ತೀವಿ, ಇದೆಲ್ಲ ನಮ್ಮ ಬಾಡಿಗೆ ಟೋನ್ ಅಪ್ ಮಾಡುತ್ತೆ. ಆದರೆ ನಮ್ಮ ಮುಖಕ್ಕೆ ನಾವು ಯಾವುದೇ ಥರ ಮಸಾಜ್ ಮಾಡ್ಕೊಳ್ಳಲ್ಲ ಅಥವಾ ಯಾವುದೇ ಥರ ಎಕ್ಸಸೈಸ್ ಮಾಡೋದಿಲ್ಲ. ಸೊ ಮುಖದಲ್ಲಿ ಕೂಡ ನಮಗೆ ಬ್ಲಡ್ ಸರ್ಕ್ಯುಲೇಷನ್ ಅಗತ್ಯ ತುಂಬ ಇರುತ್ತೆ. ಸೊ ಈ ಒಂದು ಐಸ್ ಪ್ಯಾಕ್ ಅಂತ ಏನು ಹೇಳ್ತೀವಿ, ಟ್ರೆಂಡಿಂಗಲ್ಲಿರೋ ಈ ಒಂದು ಐಸ್ ಪ್ಯಾಕ್, ಇದು ಮುಖದ ಒಂದು ರಕ್ತ ಚಲನೆಗೆ ತುಂಬ ಹೆಲ್ಪ್ ಆಗುತ್ತೆ. ಇದಕ್ಕೆ ನಮಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಅಂದರೆ ಕುಕುಂಬರ್, ಅಂದರೆ ಸೌತೆಕಾಯಿ. ಎಲ್ಲರ ಮನೆಯಲ್ಲೂ ಸೌತೆಕಾಯಿ ಇದ್ದೇ ಇರುತ್ತೆ. ಇದನ್ನು ನೀವು ಚೆನ್ನಾಗಿ ತುರಿದು ಒಂದು ಬೌಲಲ್ಲಿ ಜ್ಯೂಸ್ ರೆಡಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ, ಅಂದರೆ ಕಸ್ತೂರಿ ಅರಿಶಿನ ಯೂಸ್ ಮಾಡಿದಷ್ಟು ಒಳ್ಳೆಯದು. ಕಸ್ತೂರಿ ಅರಿಶಿನ ತುಂಬ ತುಂಬ ಕಡಿಮೆನೇ ಯೂಸ್ ಮಾಡಬೇಕಾಗತ್ತೆ. ತುಂಬ ಜಾಸ್ತಿ ಹಾಕಿದ್ರೆ ಮುಖದಲ್ಲಿ ಉರಿ ಸ್ಟಾರ್ಟ್ ಆಗುತ್ತೆ. ಸೊ ನೀವು ಯಾವುದೇ ಇಂಗ್ರೀಡಿಯೆಂಟ್ಸ್ ನಾನು ಹೇಳಿರೋ ಪ್ಯಾಕ್ಗಳಿಗೆಲ್ಲ ನೀವು ಕಸ್ತೂರಿ ಅರಿಶಿನ ಸ್ವಲ್ಪನೇ ಯೂಸ್ ಮಾಡಬೇಕಾಗತ್ತೆ. ಸೊ ಈ ಕುಕುಂಬರ್ ಜ್ಯೂಸ್ಗೆ ಸ್ವಲ್ಪ ಕಸ್ತೂರಿ ಅರಿಶಿನ ಮತ್ತು ನಿಂಬೆಹಣ್ಣು ಮತ್ತು ಪುದೀನಾನ ಚೆನ್ನಾಗಿ ನೀರಲ್ಲಿ ಒಂದು ಪೇಸ್ಟ್ ಮಾಡಿ ಈ ಒಂದು ನೀರಿಗೆ ಹಾಕಿ ಇದನ್ನು ನಾವು ಐಸ್ ಟ್ರೇಲಿ ಹಾಕಿ ನಾವು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಫ್ರಿಜ್ಜಲ್ಲಿ ಇಟ್ಟಾದ್ಮೇಲೆ ಇದು ಯಾವಾಗ ಐಸ್ ಕ್ಯೂಬ್ಸ್ ಆಗತ್ತೆ, ಇದನ್ನು ನಾವು ಡೈಲಿ ಮುಖಕ್ಕೆ ಒಂದು ಐಸ್ ಪ್ಯಾಕ್ ಥರ ಅಂದರೆ ಮಸಾಜ್ ಕೊಡೋದ್ರಿಂದ ನಮ್ಮ ಓಪನ್ ಪೋರ್ಸ್ ಅಂದರೆ ನಮ್ಮ ಈ ಮುಖದ ಆ ಕಡೆ ಈ ಕಡೆ, ನೀವು ಮೂಗಿನ ಆ ಕಡೆ ಈ ಕಡೆ ನೋಡ್ಬೋದು, ಕೆಲವ್ರಿಗೆ ತುಂಬ ಓಪನ್ ಪೋರ್ಸ್, ತುಂಬ ಅಸಹ್ಯವಾಗಿ ಕಾಣಿಸುತ್ತೆ. ಏನೇ ಮೇಕಪ್ ಮಾಡಿದ್ರು ತುಂಬ ಅಸಹ್ಯವಾಗಿ ಕಾಣಿಸ್ತಿರತ್ತೆ, ತುಂಬ ಏಜಿಂಗ್ ಆಗಿ ಕಾಣಿಸ್ತಾ ಇರತ್ತೆ. ಸೊ ಇದನ್ನ ನಾವು ತಡೆಗಟ್ಟಬೇಕಂದ್ರೆ ಇದಕ್ಕೆ ಮನೆ ಮದ್ದು ಅಂದರೆ ಈ ಒಂದು ಐಸ್ ಪ್ಯಾಕ್. ಈ ಐಸ್ ಪ್ಯಾಕಿಂದ ಮುಖನ ನಾವು ಮಸಾಜ್ ಮಾಡ್ತಾ ಬಂದರೆ ಕಾಲಕ್ರಮೇಣವಾಗಿ ಈ ಒಂದು ಪೋರ್ಸ್ಗಳೆಲ್ಲ ಕ್ಲೋಸ್ ಆಗಿ ಶ್ರಿಂಕ್ ಆಗ್ತಾ ಬರುತ್ತೆ. ಶ್ರಿಂಕ್ ಆಗ್ತಾ ಬಂದಾಗ ನಿಮ್ಮ ಮುಖ ತುಂಬ ಯೂತ್ಫುಲ್ ಆಗಿ ಕಾಣಿಸುತ್ತೆ, ತುಂಬ ಒಂದು ಏನು ಅಂದರೆ ಮುಖ ಟೈಟ್ನೆಸ್ ಬರುತ್ತೆ, ಗ್ಲೋ ಬರುತ್ತೆ, ಮತ್ತು ಮುಖದಲ್ಲಿರುವಂಥ ಡಾರ್ಕ್ನೆಸ್ ಮತ್ತು ಪಿಗ್ಮೆಂಟೇಷನ್, ಡಿಸ್ಕಲರೇಷನ್ ಇದೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೆ ಮುಂದಿನ ಎಪಿಸೋಡಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.